ಇಲ್ಲಿ ನೋಡ್ರಿ, ಇಲ್ಲಿ Dr rajkumar ಬಂದು ಈ ಗರಡಿಯ ಪೈಲ್ವಾನ್ಗಳನ್ನ ಕರ್ಕೊಂಡು huliya haalina neevu ಶೂಟಿಂಗ್ ಹೋಗಿದ್ದಾರೆ ನೋಡ್ರಿ. annavru ಬಂದಿದ್ ನೋಡ್ರಿ ಇಲ್ಲಿ huliya haalina neevu ಅಂತ ನಾ ಹೇಳಂಗಿಲ್ಲ. ನೀವು annavru ಭಕ್ತರಾದ್ರೆ annavru ಕಾಸ್ಟ್ಯೂಮ್ ನೋಡೇ ಇದು huliya haalina neevu ಅಂತ ನೀವು ಕಂಡಿಟ್ಕೊಂಡ್ಬಿಡ್ತೀರ ಅಲ್ವೇನ್ರಿ? ಇಲ್ಲಿ ನೋಡ್ರಿ, ನೋಡ್ರಿ annavru ಹೆಂಗವ್ರು ನೋಡ್ರಿ. ಅಷ್ಟಲ್ಲದೆ ನಾವು ಅವ್ರನ್ನ annavru ಅಂತೇವೇನ್ರಿ? Dr rajkumar ಅಂದ್ರೆ Dr rajkumar ನೋಡಿ, ಅವ್ರು ಬಂದು ಈ ಗರಡಿಯಿಂದ ಪೈಲ್ವಾನರುಗಳನ್ನ ಕರ್ಕೊಂಡು ಹೋಗಿ ಆ ಶೂಟ್ ಮಾಡಿರೋ ಅಂತ ರೋಮಾಂಚಕ ಅಲ್ವೇನ್ರಿ? ಇದು ನೋಡಕ್ಕಾರು ನೀವು ಈ ಗರಡಿಗೆ ಬನ್ನಿ, ಬರ್ಲೇಬೇಕೀಗ ನೀವು. ನಮಸ್ಕಾರ ಸ್ನೇಹಿತರ, ಮೈಸೂರಿನ ಕಥೆಗಳಿಗೆ ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮ್ಮನ್ನ ಬೆಂಗಳೂರಿನ ಹೃದಯ ಭಾಗವಾದಂಥ ರಾಣಾ ಸಿಂಗ್ ಪೇಟೆ ಚಿಕ್ಕಗರಡಿ ಕರ್ಕೊಂಡ್ ಬಂದಿದ್ದೀನಿ. ಎಂತ ಐತಿಹಾಸಿಕವಾದಂಥ ಗರಡಿ ಗೊತ್ತೇನ್ರಿ ಇದು? ಮಹಾರಾಜರ ಕಾಲದಲ್ಲಿ, ಕತ್ತಿ ಗೋಪಾಲರಾಜರ ಕಾಲದಲ್ಲಿ, ಹೈದರ ಕಾಲದಲ್ಲಿ, ಟಿಪ್ಪು ಸುಲ್ತಾನರ ಕಾಲದಲ್ಲಿ ಸೈನಿಕರು ಇಲ್ಲಿ ಸಾಮ್ ಮಾಡ್ಕೊಂಡು ಹೋಗ್ತಾ ಇದ್ದಂಥ ಗರಡಿ, ಐತಿಹಾಸಿಕವಾದಂಥ ಗರಡಿ. Dr rajkumar huliya haalina neevu ಶೂಟಿಂಗ್ ಟೈಮಲ್ಲಿ ಬಂದು ಈ ಪೈಲ್ವಾನರುಗಳನ್ನ ಕರ್ಕೊಂಡು ಹೋದಂಥ ಗರಡಿ, ಬಹಳ ಐತಿಹಾಸಿಕ ಮಹತ್ವ. ಒಳಗಡೆ ಗರಡಿ ನೀವು ನೋಡಿದ್ರೆ ರೋಮಾಂಚನ ಆಗುತ್ತೆ. ನೀವು ನೋಡಿಲ್ದೇ ಇರುವಂಥ ಡಂಬಲ್ಸ್ ಗರಡಿ ಒಳಗಡೆ ಇದೆ. ಬನ್ನಿ ತೋರಿಸ್ತೀನಿ.
ನೋಡಿದ್ರಲ್ಲ ಸ್ನೇಹಿತರೆ ಗರಡಿಯ ವೈಭವ. ನೀವು ಒಳಗಡೆ ಬಂದ್ರೇನೆ ರೋಮಾಂಚನ ಆಗ್ಬಿಡುತ್ತೆ ನಿಮ್ಗೆ. ನಿಮ್ಗೆ ಯಾವ ಜಿಮ್ಮಿನಲ್ಲೂ ಕಾಣದಂತ ಒಂದು ಪಾಸಿಟಿವ್ ವೈಬ್ ಈ ಗರಡಿಗಳಲ್ಲಿ ಕಾಣುತ್ತೆ. ಯಾಕೆ ಗರಡಿಗೆ ಬರ್ಬೇಕು ಅಂದ್ರೆ ಇದಕ್ಕೆ ಕಣ್ರಿ. ನೋಡ್ರಿ ಡಂಬಲ್ಸ್, ಶತಮಾನಗಳ ಹಿಂದಿನ ಡಂಬಲ್ಸ್ ಇವತ್ತು ಎಲ್ಲೂ ಕಾಣಲಾರಿರಿ. ಒಂದೊಂದು ಒಂದು 15-20 ಕೆಜಿ ಇದೆ ಇದು, 15-20 ಕೆಜಿ ರೀ. ನೋಡ್ರಿ ನೋಡ್ರಿ ನೋಡ್ರಿ. ನಾನು 86ರಿಂದ 90 ಗರಡಿ, ಹಂಗಾಗಿ ನಾನು ಎತ್ತಿದ್ದೀನಿ. ನೀವು ಬಂದು ಎತ್ಬಿಟ್ಟು ಈ ಫೋಟೋ ಹಾಕ್ಬೇಕು ನನಗೆ ನೀವು. ನೋಡ್ರಿ ಹೆಂಗಿದೆ ಇದು ಕಣ್ರಿ ಡಂಬಲ್ಸ್. ಇದನ್ನ ಎತ್ಬೇಕು ನೀವು. ಅಲ್ಲೆಲ್ಲ ಜಿಮ್ಮಲ್ಲಿ ಹೋಗ್ಬಿಟ್ಟು ಸೆಲ್ಫಿ ತಗೊಳ್ಳೋದಲ್ಲ. ಬನ್ನಿ ಗರಡಿಲಿ ಇನ್ನೂ ಏನೇನಿದೆ ತೋರಿಸ್ತೀನಿ ನಿಮ್ಗೆ. ಶತಮಾನಗಳ ಹಿಂದಿನ ಗರಡಿ ರೀ. ಗರಡಿ ನೋಡ್ರಿ, ಇಲ್ಲಿ ಕೌಪಿನ ನೋಡ್ರಿ, ತೋರಿಸಿ ಬ್ರಿಜೇಶ್ ಇದನ್ನ ನೋಡ್ರಿ, ಕೌಪಿನ ಹೆಂಗಿದೆ ನೋಡ್ರಿ. ಈಗ ಆಧುನಿಕ ಕಾಲದ ಹುಚ್ಚಿಗೆ ಇವತ್ತಿನ ಯುವಕರು ಬಿದ್ದು ಪಾಪ ಒಂದು ಮಲ್ಟಿ ಯೂನಿಟ್ ಜಿಮ್ ತಂದಿಟ್ಕೊಂಡಿದ್ದಾರೆ ಗರಡಿಗೆ ಹುಡುಗರು. ಇದರ ಆಸೆಯಿಂದ ನಾನು ಬರ್ಲಿ ಅಂತ. ನೀವೆಲ್ಲ ಗರಡಿಗೆ ಬರ್ಬೇಕ್ರಿ. ಬೆಂಗಳೂರಲ್ಲಿ ಎಷ್ಟು ಗರಡಿ ಇದೆ ಹುಡುಕೊಂಬನ್ನಿ, ನೀವು ಹುಡುಕೊಂಬನ್ನಿ. ಬನ್ನಿ ಇಲ್ಲಿ ಬ್ರಿಜೇಶ್ ತೋರಿಸಿ ಇಲ್ಲಿ ನೋಡ್ರಿ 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 ಹೆಂಗಿದೆ ನೋಡ್ರಿ. ಇದು ಕಣ್ರಿ ಗರಡಿ ಅಂದ್ರೆ ಇದನ್ನ ಎತ್ಬೇಕು ನೀವು ಗರಡಿಲಿ. ಇದನ್ನ ಎತ್ತಿದ್ರೆ ನೋಡಿ ನೀವು ಇದು ಗರಡಿ, ನೀವು ಪೈಲ್ವಾನ್ ಆಗದಿದ್ದು ಎತ್ತಿದ್ರೆ, ಗೊತ್ತಾಯ್ತಾ? ನೋಡಿ ಇಲ್ಲಿ ತೋರಿಸಿ ಬ್ರಿಜೇಶ್ ಇದನ್ನ. ಈ ಮಣ್ಣೇನೆ ಎಷ್ಟೊಂದು ಶತಮಾನ ಆಗಿದೆ ರೀ. ಅಷ್ಟು ಹಳೆ ಮಣ್ಣು ನಿಮ್ಗೆ ಇನ್ನೆಲ್ಲೂ ಸಿಕ್ಕಲ್ಲ ಅಂತ ಹಳೆ ಮಣ್ಣು, ಟ್ರೀಟೆಡ್. ತುಪ್ಪ, ಪಚ್ಚಕರ್ಪೂರ, ಸುಗಂಧ, ಬೇವು, ಹೊನ್ನೆ ಏನೇನ್ ಹಾಕ್ಬೋದು ಎಲ್ಲ ಆಯುರ್ವೇದಿಕ್ ಮೆಡಿಸಿನ್ ಹಾಕಿ ಹದವಾಗಿ ಕಲ್ಸಿದ್ದಾರೆ ರೀ. ಇಲ್ಲಿ ನೋಡ್ರಿ ಗುದ್ಲಿ, ಈ ಕಾಲದ ಗುದ್ಲಿ ಅಂತ ನೀವು ಇದನ್ನೆಲ್ಲೂ ನೋಡಲಾರಿರಿ. ಒಂದ್ 30 ಕೆಜಿ ಇದೆ ರೀ ಗುದ್ಲಿ ಇದು, ಒಂದು 30 ಕೆಜಿ ಈ ಗುದ್ಲಿ ಇದೆ ಇದು. ಈ ಗುದ್ಲಿನ ಎತ್ತಿ ಅವನು ಮಣ್ಣು ಎಳಿಬೇಕಾಗಿತ್ತು ಪೈಲ್ವಾನ, ಅರ್ಥ ಆಯ್ತಾ? ಅದ್ ಎಳೆದ್ರೆ ಒಂದ್ 100 ಕೆಜಿ ಬಂದ್ಬಿಡೋದು. 100 ಕೆಜಿ ನಾನು ಕೈಯಲ್ಲಿ ಹಾಕಿ ಎಳಿತಾ ಇದ್ದ ಅಂದ್ರೆ ಶತ್ರುಗಳು ಹೇಗೆ ವಿನೇಶ್ ಫೋಗಟ್ ಫೈನಲ್ ಬಂದಿದ್ದಾಳಲ್ಲ, <laughs> ಜ್ಞಾಪಿಸ್ಕೊಳ್ರಿ ಹೆಂಗಿತ್ತು ನೋಡ್ರಿ. ನೋಡ್ರಿ ಅದ್ ಬಂದ್ ಎತ್ತಿ ನೀವು, ಅದ್ ಬಂದ್ ಎತ್ಬಿಟ್ಟು ಎಷ್ಟಿದೆ ಶಕ್ತಿ ಅಂತ ತೋರ್ಸ್ರಿ. ನನಗೆ ವಯಸ್ಸಾಯ್ತು, ನಾನೇ ಎತ್ತಿದ್ದೀನಿ, ನೀವು ಬಂದ್ ಎತ್ಬೇಕು, ಗೊತ್ತಾಯ್ತಾ? ಹುಡುಗರು ಹಂಗೆ ಕಣ್ರಿ ನೋಡಿ ಇಲ್ಲಿ, ಅದು ಗರಡಿ, ಗೊತ್ತಾಯ್ತಾ? ಶತಮಾನಗಳಷ್ಟು ಪುರಾತನವಾದಂತ ಗರಡಿ ಮನೆಗಳು ಕಣ್ರಿ. ನೀವೆಲ್ಲ ಇಲ್ಲಿಗೆ ಬರ್ಬೇಕಣ್ರಿ, ಇಲ್ಲಿಗೆ ಗರಡಿಗೆ ಬಂದು ಸಾಮ್ ಮಾಡ್ಬೇಕಣ್ರಿ. ಆಗ ನೀವು ಭಾರತೀಯರಾಗಿದ್ದಕ್ಕೆ ಸಾರ್ಥಕ. ಗರಡಿ ನಮ್ಮಲ್ಲಿ ಭಾರತೀಯರಲ್ಲಿ ಒಂದೇ ಉಳ್ಕೊಂಡಿರತಕ್ಕಂಥದ್ದು ಈ ಗರಡಿ. ಈ ತರ ಗರಡಿ, ಸಾಂಪ್ರದಾಯಿಕ ಗರಡಿಗಳು ಇನ್ನೆಲ್ಲೂ ಇಲ್ಲ. ಈಗ ನಮ್ಮ ಊರುಗಳಲ್ಲಿ ಉಳ್ಕೊಂಡಿದೆ. ಹುಡ್ಕೊಂಡು ಹೋಗಿ ನಿಮ್ ನಿಮ್ಮ ಊರಲ್ಲಿರೋ ಗರಡಿ ನೋಡ್ಕೊಂಬನ್ರಿ. ನೋಡಿ ಗರಡಿನ ಉಳಿಸ್ಕೊಂಬತ್ತಿರೋಂಥವ್ರು ಪೈಲ್ವಾನ್ ರಾಜು ಅಂತವ್ರು. ಈಗ ಈ ಗರಡಿನ ಉಳಿಸ್ಕೊಂಬತ್ತಿರೋ ತಿಬ್ಬಯ್ಯನವ್ರ ಮಗ ಅಲ್ವೇ, ಇವ್ರ ಮಗ ಈ ಗರಡಿನ ಉಳಿಸ್ಕೊಂಡ್ ಬರ್ತಿದ್ದಾರೆ. ಇವ್ರಿಗೆಲ್ಲ ಸಪೋರ್ಟ್ ಮಾಡ್ರಿ ನೀವು. ನೀವು ಗರಡಿಗೆ ಬನ್ರಿ, ಕಾಸು ಕೊಡಂಗಿಲ್ಲ, ದುಡ್ಡು ಕೊಡಂಗಿಲ್ಲ, ನಿಮ್ಮ ಆಸಕ್ತಿಯೊಂದೇ ಗರಡಿಯನ್ನು ಉಳಿಸುವಂತ ಸಾಧನ. ಬರ್ಬೇಕು ನೀವೆಲ್ಲ ರಾಜುಗೆ ಸಪೋರ್ಟ್ ಮಾಡ್ರಿ, ಪೈಲ್ವಾನ್ ರಾಜು ಅವ್ರಿಗೆ. ಇವರು ಮಧು ಅಂತ ನೋಡಿ, ಇವ್ರು ಕಸರತ್ ಮಾಡ್ತಾರ ನೋಡ್ರಿ. ಅವ್ರು ನೋಡ್ರಿ ಹೆಂಗಿದಾರೆ ನೋಡ್ರಿ, ಫಿಲಂ ಹೀರೋ ತರ ಇಲ್ವೇನ್ರಿ ನೋಡ್ರಿ. ಯೋಗೀಶ್ ನೋಡ್ರಿ ಹೆಂಗಿದಾರೆ ನೋಡ್ರಿ.
ಇವ್ರ ಮೊಮ್ಮಗ ನೋಡ್ರಿ, ಯಾವ ಹೀರೋಗಳಿಗೂ ಕಡಿಮೆ ಇಲ್ಲ. ಗರಡಿ ಮಾಡಿದ್ರೆ ಏನಾಗುತ್ತೆ ನೋಡ್ರಿ, ಇವರೇ ಸಾಕ್ಷಿ. ಇವತ್ತಿನ ಹುಡುಗರು ಇವರಿಂದ ಸ್ಫೂರ್ತಿ ತಗೊಳ್ಳಿ, ರಾಜುವಿಂದ ಸ್ಫೂರ್ತಿ ತಗೊಳ್ಳಿ. ಓಪನ್ ಗರಡಿ ಕಣ್ರಿ, ಯಾರು ಬೇಕಾದ್ರೂ ಬರ್ಬೋದು ಕಣ್ರಿ. ಜಾತಿ ಮತ ಭೇದ ಧರ್ಮ ಏನಿಲ್ಲ, ಗರಡಿ ಎಲ್ಲರಿಗೂ ಓಪನ್. ಅವ್ರು ನಮ್ಮ ಸುಲ್ತಾನ್ ಶಶಿಕುಮಾರ್ ನಿಮ್ಗೆ ಗೊತ್ತಲ್ಲ, ನೋಡಿದ್ರಲ್ರಿ?
ಈ ಗರಡಿನಲ್ಲೇ ನಾವು ಅಭ್ಯಾಸ ಮಾಡೋದು ಸರ್.
ನೋಡ್ದ? ಇವರೆಲ್ಲ ಆಯ್ತಾ? ಎಲ್ರು ಗರಡಿಗೆ ಬನ್ನಿ, ನಮ್ತನ ಉಳಿಸ್ಕೊಳ್ಳೋಣ. ಈ ಗರಡಿ ನೋಡಿ ಎಲ್ಲಾರು ಕಾಯ್ತಾ ಇದೆ, ಡಂಬಲ್ಗಳು, ಈ ಗದೆಗಳು ಇವೆಲ್ಲ ನಮ್ಮನ್ನ ಕಾಯ್ತಾ ಇದೆ. ಯಾರು ಬಂದು ನಮ್ಮನ್ನ ಎತ್ತುತ್ತಾರೆ ಅಂತ ಕಾಯ್ತಾ ಇದೆ ರೀ. ಎಂತೆಂತ ದೊಡ್ಡ ದೊಡ್ಡ ಸೈನಿಕರು, ಸೈನ್ಯಾಧಿಕಾರಿಗಳು, ರಾಜ ಮಹಾರಾಜರು ಎತ್ತಿದಂತ ಗರಡಿ ಕಂಬಗಳು ಕಣ್ರಿ ಇವೆಲ್ಲ. ನೀವು ಬಂದು ಎದ್ದಿ ನಿಮ್ ಜೀವನವನ್ನ ಸಾರ್ಥಕ ಪಡಿಸ್ಕೊಳ್ಳಿ, ಇದರಲ್ಲಿ ನಿಮ್ ಸಾರ್ಥಕತೆ ಇರೋದು. ರಾಣಾ ಸಿಂಗ್ ಪೇಟೆ ಗರಡಿ ಎಲ್ಲಾರ್ಗೂ ಗೊತ್ತು, ನೀವೇನು ಹುಡುಕ ಅವಶ್ಯಕತೆನೇ ಇಲ್ಲ. ಸುಲ್ತಾನ್ ಪೇಟೆ ಸರ್ಕಲ್ ಬಂದ್ಬಿಟ್ಟು ಸ್ವಲ್ಪ ಒಳಗಡೆ ಬಂದ್ಬಿಟ್ರೆ ರಾಣಾ ಸಿಂಗ್ ಗರಡಿ ಕಾಣುತ್ತೆ ನಿಮ್ಗೆ. ಯಾರನ್ನ ಕೇಳಿದ್ರೆ ಹೇಳ್ತಾರೆ, ಬನ್ರಿ ಒಳಗಡೆ, ಆಲ್ವೇಸ್ ಓಪನ್, ನಿಮ್ಗೋಸ್ಕರ ಕಾಯ್ತಾ ಇದೆ ಗರಡಿ. ಬನ್ನಿ, ಇವ್ರ ಜೊತೆ ಸೇರ್ಕೊಳ್ಳಿ. ಮಧು ಮತ್ತೆ ಯೋಗೀಶ್ ಅವ್ರ ಜೊತೆ ಸೇರ್ಕೊಳ್ಳಿ, ಪೈಲ್ವಾನ್ ರಾಜು ಅವ್ರ ಜೊತೆ ಸೇರ್ಕೊಳ್ಳಿ. ಅವರೆಲ್ಲ ನಿಮ್ಗೆ ಹೇಳ್ಕೊಡ್ತಾರೆ ಕಣ್ರಿ. ಒಳ್ಳೆ ಸ್ನೇಹ ಆಗತ್ತೆ ಕಣ್ರಿ. ಗರಡಿಯವರ ಸ್ನೇಹವನ್ನ ಮಾಡಿ ಒಂದು ತಂಡವನ್ನ ಕಟ್ಟಿ ದೇವನಹಳ್ಳಿ ಯುದ್ಧವನ್ನ ಗೆದ್ದವನು ಹೈದರಾಲಿ, ನಿಮ್ಗೆ ಗೊತ್ತು ಈ ಕತೆ ಅಲ್ವಾ? ನೀವು ಇವ್ರ ಜೊತೆ ಸೇರ್ಕೊಳ್ಳಿ, ಒಳ್ಳೆ ಸೈನಿಕರಾಗ್ರಿ, ನಿಮ್ಮ ಬದುಕಿನಲ್ಲಿ ಒಳ್ಳೆ ಸೈನಿಕರಾಗಿ ಬನ್ನಿ ಗರಡಿಗೆ. ಸ್ನೇಹಿತರೆ, ಇವರೇ ಕಾಯಂಗಡಿ ಪಾಪಣ್ಣ ಅಂದ್ರೆ ಇವರೇನೆ. ಇವರೇ ಪ್ರಾತಸ್ಮರಣೀಯ ಪೈಲ್ವಾನರು, ಗರಡಿ ಶುರು ಮಾಡಿದಂಥವ್ರು, ಶತಮಾನಗಳಷ್ಟು ಹಿಂದೆ ಗರಡಿಯನ್ನು ಶುರು ಮಾಡಿದಂಥವ್ರು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮಹಾರಾಜರ ಕಾಲದಲ್ಲಿ ಕೊಟ್ಟಂತ ಮೆಡಲ್ಗಳನ್ನ ಅವ್ರ ಎದೆಯ ಮೇಲೆ ಅಲಂಕರಿಸ್ಕೊಂಡಿದ್ದಾರೆ ನೋಡ್ರಿ. ಅವ್ರು ನೋಡಿದ್ರೆ ಎಂತ ರೋಮಾಂಚನ ಆಗುತ್ತೆ ನೋಡ್ರಿ, ನಮ್ಮ ಮೈ ಹೆಂಗೆ ನವಿರೇಳುತ್ತೆ ನೋಡ್ರಿ. ಕಾಯಂಗಡಿ ಪಾಪಣ್ಣವ್ರು ನೋಡಿದ್ರೆ, ಅವ್ರು ನೋಡಕ್ಕಾದ್ರೂ ನೀವು ಈ ಗರಡಿಗೆ ಬರ್ಬೇಕು. ಬನ್ನಿ, ಇನ್ನೂ ಏನೇನಿದೆ ತೋರಿಸ್ತೀನಿ ಗರಡಿಲಿ.